ಹಾಯ್ ಬ್ರೋ, ಎಲ್ಲಿಂದ ಎಲ್ಲಿಂದ ಮಾಡ್ತಾ ಇದ್ದೀರಾ? ಎಲ್ಲಿಂದ ಮಾಡ್ತಾ ಇದ್ದೀರಾ? ಬೆಂಗಳೂರಿಂದನೇ ಮಾಡ್ತಾ ಇದ್ದೀರಾ ಬೈ ರೋಡು? ಆಚೆ ಬಂದಾಗ ಹಿಂಗೆ ಕರ್ನಾಟಕದವ್ರು ಸಿಕ್ಬಿಟ್ರೆ ಖುಷಿ ಏನೋ ಒಂಥರ. ಚಿತ್ತಾಲ್ ಪತ್ತಾಲ್ ಜೀವನವೇ ಚಿತಾಲ್ ಪತಾಲ್, ಚಿತ್ತಾಲ್ ಪತಾಲ್ ಜೀವನವೇ ಚಿತಾಲ್ ಪತಾಲ್. ಸ್ನೇಹಿತರೆ, ಇಂಡಿಯನ್ ಆರ್ಮಿ ಬಂಕ್ ಇದು ಏನೋ ಬೆಟಾಲಿಯನ್ಸು. ಒಂದು, ಎರಡು, ಮೂರು, ಅಲ್ಲಿ ಹಿಂದೆ ಒಂದು ಬರ್ತೈತೆ, ನಾಲ್ಕು. ಬೋರ್ಡ್ ಹಾಕೋರಲ್ಲಿ ಏನ್ ಹೇಳಿ, ನಾವೆಲ್ಲೋ ಬೆಂಗಳೂರಲ್ಲಿ ಆರಾಮಾಗಿದ್ದೀವಿ. ಇಲ್ಲೆಲ್ಲ ಬಾರ್ಡರ್ ಕಾನ್ಫ್ಲಿಕ್ಟ್ಸ್ ನೋಡ್ರಿ ಹೆಂಗೆ. ಹ್ಮ್ ಇವ್ರಿಲ್ಲಿ ಹೋರಾಡ್ತಿರೋದಕ್ಕೆ ನಾವಲ್ಲಿ ನೆಮ್ಮದಿಯಾಗಿದ್ದೀವಿ. ಆದ್ರೂ ಎಷ್ಟು ಮಿಸ್ಯೂಸ್ ಮಾಡ್ಕೋತೀವಿ ಲೈಫ್ನ. ಇವರಿಲ್ಲ ಅಂದ್ರೆ ನಾವೇನು ಇಲ್ಲ ಸ್ನೇಹಿತರೆ, ನೋಡ್ತಿರ್ಬೋದು. ಇವರಿಲ್ಲ ಅಂದ್ರೆ ನಾವು ಏನೂ ಇಲ್ಲ. ಇವ್ರು ಇಲ್ಲಿ ಓಡಾಡ್ತಿರೋದಕ್ಕೆ ನಾವಲ್ಲಿ ನೆಮ್ಮದಿಯಾಗಿ, ಇಲ್ಲಿ ಇವ್ರು ಇಲ್ಲಿ ಬಾರ್ಡ್ರ್ ಕಾಯ್ತಾ ಇರೋದಕ್ಕೆ ನಾವಲ್ಲಿ ನೆಮ್ಮದಿಯಾಗಿ ಎಲ್ಲೋ ಮಲ್ಕೊಂಡು ಆರಾಮಾಗಿದ್ದೀವಿ. ಎಷ್ಟು ಚಾಪ್, ಎಷ್ಟು ಬೆಟಾಲಿಯನ್ ಐತೆ ಗುರು ನೋಡ್ರಿ. ಅಲ್ಲಿ ಎಷ್ಟು ಹೋಯ್ತೈತೆ, ಅಲ್ಲೊಂದ್ ಎರಡು ಮೂರು ಹೋಗ್ತೈತೆ. ಏನ್ ಹೇಳಿ, ಏನೋ ಒಂಥರ ಅವ್ರು ನೋಡಿದ್ರೆ ಪ್ರೌಡ್ ಫೀಲಿಂಗ್ ಆಗುತ್ತೆ ಗುರು. ಸರಿ ಬನ್ರಿ, ಸಿಗೋಣ ಮುಂದೆ ಹೋಗ್ತಾ ಹೋಗ್ತಾ. ಆಮೇಲೆ ಇನ್ನೊಂದು, ಈ ರೀಜನ್ ಈ ರೀಜನಲ್ಲಿ ಪೋಸ್ಟ್ ಪೇಯ್ಡ್ ಸಿಮ್ಗಳು ಮಾತ್ರ ವರ್ಕ್ ಆಗೋದು, ಪ್ರೀಪೇಯ್ಡ್ ಸಿಮ್ ವರ್ಕ್ ಆಗಲ್ಲ. ಪ್ರೀಪೇಯ್ಡ್ ಸಿಮ್ಗೆ ವೆರಿಫಿಕೇಶನ್ ಜಾಸ್ತಿ ಇಲ್ದಿರೋ ಕಾರಣದಿಂದಾಗಿ ಇವಾಗ ದುಷ್ಕರ್ಮಿಗಳು ಯಾರಾದರೂ ಒಂದು ಹತ್ತು ಹದಿನೈದು ಸಿಮ್ ತಂದ್ಬಿಟ್ಟು ಫೋನ್ ಕಾಲ್ ಮಾಡಿ ಮಾಡಿ ಕಟ್ ಮಾಡಿ ಬಿಸಾಕ್ಬಿಟ್ಟು ಹೋಗ್ಬಿಟ್ರೆ ಆರಾಮಾಗಿ ಟ್ರೇಸಿಂಗ್ ಮಾಡ್ಕೊಬಿಡ್ತಾರೆ. ಸೊ ಅದಕ್ಕೇನೆ ಈ ಒಂದು ರೀಜನಲ್ಲಿ ಪ್ರೀಪೇಯ್ಡ್ ಸಿಮ್ನ ಯೂಸ್ ಮಾಡಕ್ಕೆ ಬಿಡಲ್ಲ. ಪೋಸ್ಟ್ ಪೇಯ್ಡ್ ಸಿಮ್ಗೆ ನೆಟ್ವರ್ಕ್ ಐತೆ, ಪ್ರೀಪೇಯ್ಡ್ ಸಿಮ್ ಪ್ರೀಪೇಯ್ಡು ಏನೈತೆ ಫುಲ್ ಡೆಟ್ಟು. ನಿನ್ನೆಯಿಂದನೇ ಡೆಡ್ ಆಯಿತು. ಆ್ಯಕ್ಚುಲಿ ನಾವು ಹತ್ತತ್ರ ಜಂಬೂ ಜಂಬೂ ಹತ್ರ ಎಂಟ್ರಿ ಆಗ್ತಿದ್ದಂಗೆ ಕಟ್ಟಾಗೋಯ್ತು ಪ್ರೀಪೇಯ್ಡು. ಪಾಪ ಎಲ್ಲ ಮಲ್ಗೋರು ಗುರು, ಏನು ಹೇಳಿ, ಎಷ್ಟು ಕಷ್ಟ ಅಲ್ಲ ಗುರು. ನಾವು ಎಲ್ಲೋ ನೆಮ್ಮದಿಯಾಗಿ ಓಡಾಡ್ಕೊಂಡಿದ್ದೀವಿ. ಓಹೋ, ಏನೋ ಸ್ಟಾಪ್ ಮಾಡೋರಲ್ಲ ಬ್ರೋ. ಇಲ್ಲಿ ನೋಡ್ರಿ ಎಷ್ಟು ಸಿ ಆರ್ ಪಿ ಎಫ್, ಒಂದು ಎರಡು ಮೂರು ನಾಲ್ಕು. स्टॉप करना चाहिए, स्टॉप करना चलते हैं, we can go. Hindi ಕಲಿಬೇಕು ಗುರು, ಹಿಂದಿ ಕಲೀಲಿಲ್ಲ ಅಂದ್ರೆ ಆಗಲ್ಲ. ಹಿಂದಿ ಹಿಂದಿ ಇಂಗ್ಲೀಷ್ ಎರಡು ಕಲಿಬೇಕು ಗುರು. ಪ ಪಕ್ಕ ಕಲ್ತ್ಬಿಟ್ರೆ ಎಲ್ಲಿ ಬೇಕಾದ್ರೂ ಸರ್ವೈವ್ ಆಗ್ಬೋದು. ಸರಿ ನೋಡ್ರಿ, ನಮ್ಮ ಕರ್ನಾಟಕದವ್ರು ಹೋಯ್ತಾವ್ರೆ. ಹಾಂ, ಮೇ ಬಿ. ಹಾಯ್ ಬ್ರೋ, ಎಲ್ಲಿಂದ ಎಲ್ಲಿಂದ ಮಾಡ್ತಾ ಇದ್ದೀರಾ? ಎಲ್ಲಿಂದ ಮಾಡ್ತಾ ಇದ್ದೀರಾ? ಬೆಂಗಳೂರಿಂದನೇ ಮಾಡ್ತಾ ಇದ್ದೀರಾ ಬೈ ರೋಡು?
ನೀವು
ನಾವು ಶ್ರೀನಗರ, ಡೆಲ್ಲಿಯಿಂದ.
ಎಲ್ಲಿ?
ಎಲ್ಲಿ ನೆಕ್ಸ್ಟು?
ನಮ್ದು ಇವತ್ತು ಶ್ರೀನಗರ್ ಹಾಲ್ಟ್.
ಶ್ರೀನಗರ. ಎಲ್ಲಿ ಶ್ರೀನಗರಲ್ಲಿ ಯಾವ ಪ್ಲೇಸು?
ಏನು ಬುಕ್ ಮಾಡಿಲ್ಲ, ಅಲ್ಲೋಗಿ ನೋಡ್ತೀವಿ.
ಹೌದಾ?
ನೀವು?
ನಾವು ನಾವು ಶ್ರೀನಗರ ಹಾಲ್ಟ್ ಇವತ್ತು.
ಹೌದಾ?
ಹ್ಞೂ ಸರಿ ಬ್ರೋ, ಸಿಗೋಣ. ಏನು ಹೇಳಿ, ಆಚೆ ಬಂದಾಗ ಹಿಂಗೆ ಕರ್ನಾಟಕದವ್ರು ಸಿಕ್ಬಿಟ್ರೆ ಖುಷಿ ಏನೋ ಒಂಥರ. ಸಿ ಆರ್ ಪಿ ಎಫ್ ಹೋಗ್ತೈತೆ ನೋಡ್ರಿ ಸ್ನೇಹಿತರೆ, ರೈಟ್ ಸೈಡಲ್ಲಿ ನೋಡ್ತಿರ್ಬೋದು ಎಷ್ಟೈತೆ ಅಂತ.
ಏನ್ ಹೇಳಿ, ಎಷ್ಟು ಎಷ್ಟು ಬಸ್ಗಳು ಹೋಗ್ತೈತೆ. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಟನಲ್ ಇದೆ ನೋಡಿ ಸ್ನೇಹಿತರೆ, ಟನಲ್ಲು ಹೆಂಗೈತೆ ಹೇಳ್ರಿ. ಅಬ್ಬಬ್ಬಬ್ಬಬ್ಬ, ಏನ್ ಗುರು ಇದು, ಕ್ರೇಜಿ, ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ರಿ, next level tunnel, next level ಸ್ನೇಹಿತರೆ. ಅಬ್ಬಾ, ನಿಜ ಯಾವ್ದೋ ಬೇರೆ ಕಂಟ್ರಿಲಿ ಓಡಿಸ್ತಾ ಇದೀವಿ ಅನ್ನಿಸ್ತಾ ಇತ್ತು ನನಗೆ ಫೀಲಿಂಗ್. ಜಗ್ಗಿ ಬೈ ಏನೈತೆ ಹೇಳಿ. ಎನ್ ಎಫ್ ಎಸ್ ಅಲ್ಲಿ ಅವಾಗ ಎನ್ ಎಫ್ ಎಸ್ ಎಲ್ ಗೇಮ್ಗಳೆಲ್ಲ ನೋಡಿರ್ತೀರ ನೀವು, ಹಿಂಗ ಹಿಂಗೆಲ್ಲ ಹೋಗ್ಬೋದಿತ್ತು ಗೋಡೆ ಮೇಲೆ. ಏನ್ ಸಖತ್ತಾಗೈತೆ ಹೇಳಿ ಸ್ನೇಹಿತರೆ ಟನಲ್ಲು, ಕ್ರೇಜಿ. ಇಲ್ಲೂ ಸಿಗ್ನಲ್ ಆಯ್ತಾ? ಇಲ್ಲೇಂತಕ್ ಸಿಗ್ನಲ್ಲು? ಏನ್ ಏನ್ ಕಾಣಿಸ್ತಾ ಇದೆ ಗೊತ್ತಾ? ಕ್ರೇಜಿ. ಎಷ್ಟ್ ದೂರ ಐತೆ ಗುರು ಇದು ಟನಲ್ಲು, ಹೋಯ್ತಾನೆ ಐತೆ ಒಂದೇ ಸಮ. ಯಾವ್ದೋ ಹಾಲಿವುಡ್ ಮೂವಿ ಫಿಲಂ ಶೂಟಿಂಗ್ ಇದ್ದಂಗ ಐತೆ. ಏನ್ ಕ್ರೇಜಿಯಾಗಿ ಕಾಣಿಸ್ತೈತೆ ಹೇಳ್ರಿ. ಬನ್ರಿ ಬ್ರೋ ಬನ್ರಿ, ಒಬ್ಬೊಬ್ರೆ ಪಾಸ್ ಆಗ್ರಿ.
ಬೇಗ ಮುಗ್ದೋಯ್ತದೆ. ಎಷ್ಟು ದೂರ ಐತೆ ಬ್ರೋ ಇದು? ಹೋಯ್ತಾನೆ ಐತೆ ಒಂದೇ ಸಮ. ಆ ಹ್ಞೂ, ಇದು ಕಂಟಿನ್ಯೂಸ್ ಐತೆ. ಯಾವ್ದೋ U A U S ಎಲ್ಲೋ ಯು ಕೆ ಎಲ್ಲೋ ಓಡಿಸ್ದಂಗೆ ಐತೆ ಗಾಡಿ. ಇನ್ನ ಹಂಡ್ರೆಡ್ ಮೀಟರ್ ಐತಾ? ಎಷ್ಟು ಹತ್ತತ್ರ ಒಂದು ಒಂದ್ ಮೂರ್ನಾಲ್ಕು ಕಿಲೋಮೀಟರ್ ಐತಾ? ಏ ಏನಾಯ್ತು ಬ್ರೋ, ವ್ಯೂ ಎಂಜಾಯ್ ಮಾಡ್ಕೊಂಡು ನೋಡ್ಬೇಕು. ಇದೇನೊಳೆ ಗೋವೆಲ್ ಹೋದಂಗೆ ಆಯ್ತಾಯ್ತೊಳೆ. ಹಾ ಇದೆ. ಚಿತ್ತಾಲ್ ಪತ್ತಾಲ್ ಜೀವನವೇ ಚಿತಾಲ್ ಪತಾಲ್, ಚಿತ್ತಾಲ್ ಪತಾಲ್ ಜೀವನವೇ ಚಿತಾಲ್ ಪತಾಲ್. ಸ್ನೇಹಿತರೆ ಏನ್ ಹೇಳಿ, ಇದೆಲ್ಲ ಯಾವಾಗ ನೀವು ನೋಡೋದು? ಮನೇಲಿ ಕೂತಿದ್ದೀರಲ್ರಿ, ಬರ್ರಿ ಆಚೆ ಬಂದ್ ತಿರುಗ್ರಿ. ಜೀವನ ಮುಗಿಯೋಗ ಮುಗಿಯೋಕ್ಕೂ ಮುಂಚೆ ಇವೆಲ್ಲ ಇವೆಲ್ಲ ತಿರುಗ್ಬೇಕು ಸ್ನೇಹಿತರೆ. ಇನ್ನೂ ಜಾಸ್ತಿ ಐತೆ ಸ್ನೇಹಿತರೆ ಇದು. ಮೂರ್ನಾಲ್ಕು ಕಿಲೋಮೀಟರ್ ಮೇಲೆ ಐತೆ ಇದು. ಇಂಥವ್ರಿಗೆ ಏನ್ ಮಾಡ್ಬೇಕು ಹೇಳ್ರಿ?